ನಮಸ್ಕಾರ ವೀಕ್ಷಕರೇ, ಜಿಎಸ್ಎಸ್ ಮಾಧ್ಯಮದ ರಿಯಲ್ ಎಸ್ಟೇಟ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಮನುಷ್ಯ ಅಂದಮೇಲೆ ಹಲವಾರು ಆಸೆಗಳಿದ್ದೇ ಇರುತ್ತೆ. ಒಳ್ಳೆ ಎಜುಕೇಷನ್ ಪಡ್ಕೊಳ್ಳೋದು, ಒಳ್ಳೆ ಕೆಲಸ ಪಡ್ಕೊಳ್ಳೋದು, ಒಳ್ಳೆ ಸಂಬಳವನ್ನು ಕೂಡ ಅವರು ಪಡ್ಕೋಬೇಕು ಅನ್ನೋ ಆಸೆ ಇದ್ದಿರುತ್ತೆ. ಇದ್ರ ಜೊತೆಗೆ ಸ್ವಂತ ಮನೆಯನ್ನು ಖರೀದಿ ಮಾಡಬೇಕು, ಸೈಟ್ ಖರೀದಿ ಮಾಡಬೇಕು ಅನ್ನೋ ಆಸೆ ಇದ್ದೇ ಇರುತ್ತೆ. ಆದರೆ ಅದಕ್ಕೂ ಮುನ್ನ ಏನೆಲ್ಲ ಪ್ರೊಸೀಜರ್ಸ್ಗಳಿರುತ್ತೆ, ಹೇಗೆ ಅದನ್ನು ಫಾಲೋ ಮಾಡಬೇಕು ಅನ್ನೋ ಗೊಂದಲಗಳು ಇದ್ದೇ ಇರುತ್ತೆ. ಈ ಎಲ್ಲ ಗೊಂದಲಗಳಿಗೆ ಉತ್ತರ ನೀಡೋದಕ್ಕೆ ಅಂತ ನಮ್ಮೊಟ್ಟಿಗಿದ್ದಾರೆ ಜಿ ಎಸ್ ಎಸ್ ಸಂಸ್ಥೆಯ ಸಂಸ್ಥಾಪಕರಾದಂತಹ ಶ್ರೀಹರಿ ಅವರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ನಾ ಹೇಳ್ತಾ ಇದ್ದೆ, ಮನುಷ್ಯ ಅಂದಮೇಲೆ ಆಸೆಗಳು ಇದ್ದೇ ಇರುತ್ತೆ. ಅದರಲ್ಲಿಯೂ ಕೂಡ ಒಂದು ಮನೆಯನ್ನ ಖರೀದಿ ಮಾಡಬೇಕು ಅಥವಾ ಸೈಟ್ ಖರೀದಿ ಮಾಡಬೇಕು ಅಂತ. ಅದಕ್ಕೂ ಮುನ್ನ ಹಲವಾರು ಪ್ರೊಸೀಜರ್ಸ್ಗಳಿದೆ. ಆ ಪ್ರೊಸೀಜರ್ಸ್ಗಳಲ್ಲಿ ಮುಖ್ಯವಾದಂತಹ ಒಂದು ಟಾಪಿಕ್ ಸೇಲ್ ಡೀಡ್. ಆ ಬಗ್ಗೆ ಇವತ್ತು ತಿಳಿಸ್ಕೊಡಿ ಸರ್. ಸೇಲ್ ಡೀಡ್ ಅಂದ್ರೇನು?
ಸೇಲ್ ಅಂದರೆ ಟ್ರಾನ್ಸ್ಫರ್, ಒಬ್ಬರಿಂದ ಇನ್ನೊಬ್ಬರಿಗೆ ಹೋಗೋದನ್ನು, ಪದಾರ್ಥಗಳ ಎಕ್ಸ್ಚೇಂಜ್ ಆಗೋದನ್ನ ಸೇಲ್.
ಹಾ ಹ್ಮ್
ವಾಚ್ ತಗೋತೀವಿ, ವಾಚೇ ಬರುತ್ತೆ ನಮಗೆ, ಹೌದಾ?
ಹ್ಮ್ ಹೌದು.
ಫೋನ್ ತಗೋತೀವಿ, ಫೋನೇ ಬರುತ್ತೆ.
ಫೋನ್ ಬರುತ್ತೆ.
So the products is exchanged. ಭೂಮಿ ಎತ್ಕೊಡೋಕ್ಕಾಗಲ್ಲ,
ಹೌದು.
ತೊಗೊಂಡು ಹೋಗೋಕ್ಕಾಗಲ್ಲ ಮನೆಗೆ, ಅಲ್ಲೇ ಇರುತ್ತೆ. ಹಾಗಾಗಿ ಅದಕ್ಕೊಂದು deed.
Okay.
So you have sold, there is a deed.
Hmm hmm
ಈ ಭೂಮಿ ಇವತ್ತಿಂದ, ಆ ಭೂಮಿ ಅಲ್ಲೇ ಇದೆ, ಅಲ್ಲಿವರೆಗೂ ನಾನಿದ್ದೆ, ನೀವು ಬರ್ತಾ ಇದ್ದೀರಿ, ನಿಮಗೆ ಮಾರ್ತಾ ಇದ್ದೀನಿ, ಭೂಮಿ ಬಿಲಾಂಗ್ಸ್ ಟು you.
Okay.
ಅದು ಮನೆಗೆ ತಗೊಂಡು ಹೋಗ್ತೀರಾ ಭೂಮಿಯನ್ನು? ಇಲ್ಲ, ಭೂಮಿ ಅಲ್ಲೇ ಇದೆ. ಸೊ ಹಾಗಾಗಿ ಅದಕ್ಕೆ ಒಂದು ಸೇಲ್ ಡೀಡ್ ಅಂತ ಮಾಡ್ತೀವಿ. ಡೀಡ್ ಅಂದರೆ ಅದಕ್ಕೊಂದು ಲೀಗಾಲಿಟಿ.
ಹ್ಮ್ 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 ಹ್ಮ್
ಸಬ್ ರಿಜಿಸ್ಟ್ರಾರ್ ಆಫೀಸಲ್ಲಿ ರಿಜಿಸ್ಟರ್ ಮಾಡ್ತೀವಿ.
ಹ್ಮ್
ರಿಜಿಸ್ಟರ್ ಮಾಡಿದ ತಕ್ಷಣ ನನ್ನ ಹಕ್ಕಲ್ಲಿದ್ದಂಥ ಭೂಮಿ ನಿಮ್ಮ ಹಕ್ಕಿಗೆ ಬರ್ತದೆ. That is called sale deed.
Okay.
Simple.
Hmm hmm hmm
ಸರ್ಕಾರಿ ಭೂಮಿ, ಸರ್ಕಾರಿ ಜಾಗ ಅಥವಾ ಅರ್ಬನ್ ಡೆವಲಪ್ಮೆಂಟ್ ಪ್ರಾಪರ್ಟಿ, ಸೈಟ್ ಆಗ್ಬೋದು, ಕಮರ್ಷಿಯಲ್ ಪ್ರಾಪರ್ಟಿ ಆಗ್ಬೋದು, ಇಂಡಸ್ಟ್ರಿಯಲ್ ಪ್ರಾಪರ್ಟಿ ಆಗ್ಬೋದು, ಅಗ್ರಿಕಲ್ಚರಲ್ ಪ್ರಾಪರ್ಟಿ ಆಗ್ಬೋದು. ಆ ಪ್ರಾಪರ್ಟಿ ಚೇಂಜ್ ಆಗಬೇಕು ಒಬ್ಬರ ಹೆಸರಿನಿಂದ ಇನ್ನೊಬ್ಬರ ಹೆಸರಿಗೆ.
Okay.
That is called as sale deed.
Sale deed.
ಸರ್ಕಾರದ್ದಾಗ್ಬೋದು, private ಆಗಿರ್ಬೋದು.
ಹ್ಮ್
ಸರ್ಕಾರದ್ದಾಗಿದ್ದರೂ ಸೇಲ್ ಡೀಡ್ ಮಾಡಿ ಕೊಡ್ತಾರೆ, ಪ್ರೈವೇಟ್ ಆಗಿದ್ದರೂ ಸೇಲ್ ಡೀಡ್ ಮಾಡಿ ಕೊಡ್ತಾರೆ.
ಅವೆರಡಕ್ಕೂ ಪ್ರೊಸೀಜರ್ಸ್ ಬೇರೆ ಇರುತ್ತಾ? ಏನು ಪ್ರೊಸೀಜರ್ಸ್?
ಸಣ್ಣ ಪುಟ್ಟ ವ್ಯತ್ಯಾಸ ಇರುತ್ತೆ. Sale deed remains the same.
ಹ್ಮ್
ಈಗ ಸರ್ಕಾರ ಅಂದರೆ ನಮ್ಮ ಮೈಸೂರಲ್ಲಿ ಮಾರ್ ಮೈಸೂರು ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿ ಅಂತ ಬರುತ್ತೆ.
Okay.
Mysuru urban development authority ಅವರು ಲೇಔಟ್ ಯಾವುದಾದ್ರೂ ಮಾಡಿದರೆ ಅವರು ಹಿಂದಿನ ದಾಖಲಾತಿಗಳನ್ನು ವೆರಿಫಿಕೇಷನ್ ಮಾಡುವ ಅಗತ್ಯ ಇಲ್ಲ. ಅವರು ಟೇಕ್ ಓವರ್ ಮಾಡ್ಕೊಂಡಿದ್ದಾರೆ. ಅದಾದಮೇಲೆ ಅದು ಟೋಟಲ್ ಪ್ರಾಪರ್ಟಿ ಅವ್ರದ್ದೇ. ಅವರೊಂದು ಅಲಾಟ್ಮೆಂಟ್ ಲೆಟರ್ ಅಂತ ಕೊಡ್ತಾರೆ.
ಓಕೆ.
ಅಲಾಟ್ಮೆಂಟ್ ಲೆಟರ್ ಕೊಟ್ಟರೆ ನೀವು ದುಡ್ಡು ಕಟ್ತೀರಿ.
ಹ್ಮ್ ಹ್ಮ್
ದುಡ್ಡು ಕಟ್ಟಿದ ಮೇಲೆ ಅವರೊಂದು ಹಕ್ಕುಪತ್ರ ಅಂತ ಕೊಡ್ತಾರೆ, ಅಂದರೆ ಪೊಸೆಷನ್ ಸರ್ಟಿಫಿಕೇಟ್. ಅದರ ಜೊತೆಗೆ ಒಂದು ಸೇಲ್ ಡೀಡನ್ನು ರಿಜಿಸ್ಟರ್ ಮಾಡಿ ಕೊಡ್ತಾರೆ.
ಹ್ಮ್
ಇಷ್ಟೇ ದಾಖಲಾತಿಗಳು ಸಾಕು.
ಸಾಕು.
ಹಾಂ, ಸೇಲ್ ಡೀಡ್ ಆದ ತಕ್ಷಣವೇ ಅಲ್ಲಿ ಹೋದರೆ ನಾವು ಮತ್ತೆ ಮೂಡಾಗೆ ಹೋದರೆ ಅವರೊಂದು ಖಾತಾ ಅಂತ ಮಾಡ್ತಾರೆ. ಅಂದರೆ ಅಕೌಂಟ್ ನಿಮ್ಮದು ತೆಗೆದಿದ್ದೀವಿ ನಾವು, ನಿಮ್ಮ ಹೆಸರಿನ ಸೈಟಿನ ಸೈಟೇ ಅಲ್ಲಿ ಅಕೌಂಟ್, ಆ ಸೈಟಿಗೆ ವಾರಸುದಾರ ನಾನು.
ಹ್ಮ್ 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 ಹ್ಮ್
ನಾನು ಯಾರಿಗಾದ್ರೂ ಮಾರಿದ್ರೆ ಅವ್ರು ವಾರಸುದಾರರು, site remains the same.
Okay.
So that is sale deed and khata related.
hmm
ಅಲ್ಲಿಗೆ ಅವ್ರ ಹಕ್ಕುದಾರರು ಅಂತ ಆಯಿತು.
ಹ್ಮ್
ಪ್ರೈವೇಟಲ್ಲಿ ಅಂದರೆ ಒಂದು ಸ್ವಲ್ಪ ಹಿಂದಕ್ಕೆ ಹೋಗಬೇಕು, ವಾರಸುದಾರಿಕೆಯನ್ನು ಚೆಕ್ ಮಾಡ್ಕೋಬೇಕು, ವೆರಿಫಿಕೇಷನ್ ಮಾಡ್ಕೋಬೇಕು. ಸರ್ಕಾರನೇ ಮಾಡಿದ್ರೆ ವಾರಸುದಾರಿಕೆ ವೆರಿಫಿಕೇಷನ್ ಬೇಕಾಗಿಲ್ಲ, ಅಂದರೆ ಎರಡು ಮೂರು ಡೀಡಲ್ಲಿ ಹಕ್ಕುದಾರಿಕೆ ಬಂದ್ಬಿಡುತ್ತೆ.
ಓಕೆ.
ಪ್ರೈವೇಟ್ನವ್ರು ಮಾಡಿದ್ರೆ ಹಿಂದಿನ ಒಂದು ನಲವತ್ತೈವತ್ತು ಎಪ್ಪತ್ತು ವರ್ಷದವರೆಗೆ ಟೈಟಲ್ ಡೀಡ್ಸನ್ನು ವೆರಿಫೈ ಮಾಡಬೇಕು.
ಓಕೆ.
ಮಾಡಿದ್ರೆ ನಾನು ಮಾಡ್ಕೊಡೋದು ಸೇಲ್ ಡೀಡೇನೆ.
ಹ್ಮ್ ಹ್ಮ್ ಹ್ಮ್
ಈಗ ಸರ್ಕಾರದಲ್ಲಾದರೆ ಒಬ್ಬರೇ ಒಬ್ಬರು ಬಂದು ಸೇಲ್ ಡೀಡ್ ಮಾಡಿ ಕೊಡ್ತಾರೆ.
ಓಕೆ.
ಈಗ ನನ್ನ ಹಕ್ಕುದಾರಿಕೆಯಲ್ಲಿ ನಾವು ನಾಲ್ಕೈದು ಜನ ಪಾರ್ಟ್ನರ್ಸ್ ಇದ್ದೀವಿ ಅಂದರೆ ನಾಲ್ಕು ಐದು ಜನ ಒಬ್ಬರಿಗೆ ಆಥರೈಸ್ ಮಾಡ್ಬೋದು ಅಥವಾ ನಾಲ್ಕು ಜನ ಬಂದು ಮಾಡಬಹುದು.
ಓಕೆ.
ಅಂದರೆ ಎಲ್ಲರೂ ವಾರಸುದಾರರು ಎಲ್ಲರೂ ಸೇಲ್ ಮಾಡುವವರು ಬಂದು ಅವರು ಸೈನ್ ಮಾಡಬೇಕು.
ಹ್ಮ್ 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 ಪ್ರತಿಯೊಬ್ಬರೂ ವಾರಸುದಾರರು ಬಂದು ಅದಕ್ಕೆ ಸೈನ್ ಮಾಡಲೇಬೇಕಾಗತ್ತೆ.
ಸೇಲ್ ಸೇಲ್ ಅಂದರೆ ಓನರ್ ಯಾರಿದ್ದಾರೆ ಅವರು ಬೈಯರಿಗೆ.
ಹಾ, ಅವರು ಬೈಯರಿಗೆ.
ಹಾಂ, ಸರ್ಕಾರಕ್ಕೆ ಬಂತಂದರೆ ಸರ್ಕಾರದ್ದೇ ಆಸ್ತಿ ಆದರೆ it is one to one. ಅಂದರೆ ಒಂದು ಸೈಟ್ ಇದೆ, ಆ ಸೈಟು ಒಬ್ಬರು ಮೂಡ ಒಬ್ಬರಿಗೆ ಸೇಲ್ ಮಾಡುತ್ತೆ, ಅಥವಾ ಇಬ್ಬರಿಗೆ ಅಲಾಟ್ ಆಗಿದ್ದರೆ ಗಂಡ ಹೆಂಡತಿ ಇಬ್ಬರು ಸೇರಿಸಿ ಅಲಾಟ್ ಮಾಡಿದರೆ ಇಬ್ಬರಿಗೆ ಸೇಲ್ ಮಾಡುತ್ತೆ.
ಓಕೆ. ಹ್ಮ್
ಮಲ್ಟಿಪಲ್ ಇಲ್ಲ ಅಲ್ಲಿ. ನಮ್ಮಲ್ಲಿ ಮಲ್ಟಿಪಲ್ ಬೈಯರ್ಸ್ ಆಗ್ಬೋದು ಪ್ರೈವೇಟಲ್ಲಾದರೆ, ಪರ್ಮಿಸಿಬಲ್.
ಓಕೆ. ಹಾಗಿದ್ರೆ ಸೇಲ್ ಡೀಡ್ನ ಉಪಯೋಗಗಳೇನು? ಅಂದರೆ ಏನೆಲ್ಲ ಪ್ರಯೋಜನಗಳಿದೆ? ಸೇಲ್ ಡೀಡ್ ಏನಕ್ಕೆ ಮಾಡಿಸ್ಲೇಬೇಕು?
ಏನಕ್ಕೆ ಮಾಡಿಸ್ಬೇಕು ಅಂದರೆ ವಾರಸುದಾರಕ್ಕೆ ಬರಬೇಕು. ಉದಾಹರಣೆಗೆ ಒಂದು ನಿಮ್ಮ ಹತ್ರ ಫೋನ್ ಇದೆ, ಈ ಫೋನನ್ನು ನೀವು ದುಡ್ಡು ಕೊಟ್ಟು ಪರ್ಚೇಸ್ ಮಾಡಿಲ್ಲ, ಬಿಲ್ ಇಲ್ಲ.
ಹ್ಮ್ ಓಕೆ.
ಸಪೋಸ್ ಬಿಲ್ ಇಲ್ಲದೆ ಇದ್ದರೆ ನೀವು ಪರ್ಚೇಸ್ ಮಾಡಿದ್ದೀರಾ ಅಂತ ಗ್ಯಾರಂಟಿ ಏನು?
ಗ್ಯಾರಂಟಿ ಇರೋದಿಲ್ಲ.
ನಾಳೆ ಅವರು ಓನರ್ ಬಂದು ಕಂಪ್ಲೇಂಟ್ ಕೊಡ್ತಾರಪ್ಪ, ನಮ್ಮ ಆಫೀಸ್ ನಮ್ಮ ಶೋರೂಮಲ್ಲಿದ್ದ ಫೋನನ್ನು ನೀವು ಕದ್ಕೊಂಡು ಹೋಗಿದ್ದೀರಿ ಅಂತ ಹೇಳ್ತಾರೆ.
ಹ್ಮ್
ನಿಮ್ಮ ಹತ್ರ ಬಿಲ್ ಇಲ್ಲಪ್ಪ, ಹಣ ಕೊಟ್ಟಿದ್ದಕ್ಕೆ ರಸೀತಿ ಇಲ್ಲಪ್ಪ ನಿಮ್ಮ ಹತ್ರ. ಆವಾಗ this can be told as a stolen property. ಹಾಗೇನೆ ವಾರಸುದಾರಕ್ಕೆ ಬರೋದೇನೆ ಅಧಿಕೃತವಾಗಿ you can enter the property only after the sale deed. ದುಡ್ಡು ಕೊಟ್ಬಿಟ್ಟಿರ್ಬೋದು, ಆದರೆ ಸೇಲ್ ಡೀಡ್ ಆಗದೆ ಇದ್ದರೆ you are not the owner of the property.
Okay.
ಈಗ ಒಂದು ಹತ್ತು ಲಕ್ಷ ಒಂದು ಪ್ರಾಪರ್ಟಿ ಫಿಕ್ಸ್ ಮಾಡಿದ್ದೀವಿ, ಹತ್ತು ಲಕ್ಷ ಕೊಟ್ಬಿಟ್ಟಿದ್ದೀವಿ, ಸೇಲ್ ಡೀಡಿನ ಮಾಡಿಸ್ಕೊಂಡಿಲ್ಲ ಅಂದರೆ still you are not the owner of the property.
Okay.
Only after the deed your first step to become the owner of the property.
ಹ್ಮ್ ಅಂದರೆ ಒಂದು ಗೊಂದಲ ಅಂತಂದರೆ ಅಗ್ರಿಮೆಂಟ್ ಫಾರ್ ಅ ಸೇಲ್ ಮತ್ತು ಸೇಲ್ ಡೀಡ್ ಎರಡು ಒಂದೇನಾ ಅಥವಾ ಬೇರೆ ಬೇರೆನಾ?
ಅಗ್ರಿಮೆಂಟ್ ಅಂದರೆ ನಿಶ್ಚಿತಾರ್ಥ ಇದ್ದಂಗೆ, ಸೇಲ್ ಡೀಡ್ ಅಂದರೆ ಮದುವೆ ಇದ್ದಂಗೆ.
ಓ,
ಪೊಸೆಷನ್ ಸರ್ಟಿಫಿಕೇಟ್ ಅಂದರೆ ಹೆಣ್ಮಗು ಗಂಡನ ಮನೆಗೆ ಹೋದಾಗೆ.
ಓಕೆ, ಅಷ್ಟೇ.
ಇಷ್ಟ.
ಹಾಗೆ ಮತ್ತೆ ಇನ್ನೊಂದು ಕ್ವಶನ್ ಕೂಡ ಬರುತ್ತೆ, ರಿಜಿಸ್ಟ್ರಿ ಮತ್ತು ಸೇಲ್ ಡೀಡ್ ಅಂತ. ರಿಜಿಸ್ಟ್ರಿ ಮತ್ತು ಸೇಲ್ ಡೀಡ್ ಅದರಲ್ಲೂ ಕೂಡ ಏನು
ರಿಜಿಸ್ಟ್ರಿ ಅಲ್ಲ, ರಿಜಿಸ್ಟ್ರಿ ಅಲ್ಲ, registration of a sale deed.
registration of a sale deed.
Sale deed ದಾಖಲಾತಿ ಟೈಪ್ ಮಾಡಿ ಕೊಡ್ತಾರೆ ಒಬ್ಬರು ಅಡ್ವೊಕೇಟ್,
ಹ್ಞೂ
ಅದಕ್ಕೆ ಇಬ್ಬರು ಸಿಗ್ನೇಚರ್ ಹಾಕ್ತಾರೆ. ಇದೆರಡಕ್ಕೂ ವ್ಯಾಲಿಡ್ ಅಲ್ಲ unless you go and register in sub registrar office.
Okay.
ಅದು ಸರ್ಕಾರಿದು, ಅದಕ್ಕೆ ಸ್ಟ್ಯಾಂಪ್ ಡ್ಯೂಟಿ ಕಟ್ಟಬೇಕು, ಅದಕ್ಕೆ ಚಾರ್ಜಸ್ ಕಟ್ಟಬೇಕು, ಸೀಲ್ ಹಾಕಿಸ್ಬೇಕು.
ಹ್ಞೂ
ಸಬ್ ರಿಜಿಸ್ಟ್ರಾರ್ ನಿಮ್ಮಿಬ್ಬರನ್ನ ಆಥರೈಸ್ ಮಾಡಬೇಕು.
ಓಕೆ
The buyer has come, the seller has come, both have entered into a deed. ಅದು ಅಲ್ಲಿ ಫೋಟೋ ಹಿಡಿತಾರೆ, ತಂಬ್ ಇಂಪ್ರೆಷನ್ ತಗೋತಾರೆ. ಈ ಎರಡು ಸೆಲ್ಲರ್ಸ್ದು ಬೈಯರ್ಸ್ದು ಆದಮೇಲೆ ಅದು ಡೀಡ್ ಆಗುತ್ತೆ. ಡೀಡ್ ರಿಜಿಸ್ಟರ್ಡ್ ಡೀಡ್ ಆಗುತ್ತೆ. Registered deed is valid, only sale deed is not valid.
Okay ಅಂದರೆ
ನೀವು ಗಂಡ ಹೆಂಡತಿ ಅವ್ರು ಹೋಗಿ ಮದುವೆ ಮಂಟಪದಲ್ಲಿ ಕೂತ್ರೂ ಕೂಡ, ಕೂತು ಮದುವೆ ಮಾಡಿದ್ರು ಕೂಡ it's not valid. Only you have to go and register in the registration of, ಇದೇ ಸಬ್ ರಿಜಿಸ್ಟ್ರಾರ್ ಆಫೀಸಲ್ಲಿ, ಮ್ಯಾರೇಜ್ ರಿಜಿಸ್ಟ್ರಾರ್ ಆಫೀಸಲ್ಲಿ ಹೋಗಿ ರಿಜಿಸ್ಟ್ರೇಷನ್ ಮಾಡಿದಾಗ it becomes valid.
Okay.
ಇಲ್ಲದೆ ಇದ್ದರೆ ಪ್ರೂಫ್ ಏನು? ಯಾವುದೋ ಫಿಲ್ಮಲ್ಲಿ ಶೂಟಿಂಗಲ್ಲಿ ಮಾಡಿಸ್ಕೊಂಡಿರ್ಬೋದಪ್ಪ, ಮದುವೆ ಮಾಡ್ಕೊಂಡು ಬಂದಿರ್ಬೋದು. So it's not valid.
ಹೌದು.
It becomes valid the day ಗಂಡು ಹೆಣ್ಣು ಹೋಗಿ ಹೇಗೆ ಅಲ್ಲಿ ಬರ್ತಾರೆ, ಸೈನ್ ಹಾಕ್ತಾರೆ ಸಬ್ ರಿಜಿಸ್ಟ್ರಾರ್ ಆಫೀಸ್ ಮುಂದೆ, that is called as valid.
Okay.
Similarly, the seller and buyer, only when they go to sub registrar office, pay the necessary fees, sub registrar will validate the registration of a sale deed. Sale ಅಗ್ರಿಮೆಂಟೇ ಬೇರೆ, ನಿಶ್ಚಿತಾರ್ಥ ಅದು. ಒಪ್ಕೊಂಡಿದ್ದೀವಿ,
ಹ್ಞೂ
ಖರೀದಿ ಮಾಡಿದ್ದೀವಿ, ಒಪ್ಕೊಳ್ಳುವಾಗ ಒಂದು ಸ್ವಲ್ಪ ದುಡ್ಡು ಕೊಟ್ಟಿದ್ದೀವಿ. ನಿಶ್ಚಿತಾರ್ಥ ಮಾಡುವಾಗ ಏನು ಮಾಡ್ತಾರೆ? ಒಪ್ಕೋತಾರೆ.
ಒಪ್ಕೊಂಡಿರೋದು.
ಅದಾದ್ಮೇಲೆ ಮೂರು ತಿಂಗಳು ಟೈಮ್ ಆದಮೇಲೆ ರಿಜಿಸ್ಟ್ರೇಷನ್ ಮಾಡ್ಕೋತಾರೆ. That is marriage. ಇಲ್ಲಿ ಸೇಲ್ ಡೀಡ್.
ಓಕೆ, ಇವಾಗ ಸೇಲ್ ಡೀಡ್ ಬಗ್ಗೆ ಇಷ್ಟೆಲ್ಲ ಇನ್ಫಾರ್ಮೇಷನ್ ಸಿಕ್ತು. ಸೇಲ್ ಡೀಡ್ನ ಯಾರು ಮಾಡಿಕೊಡ್ತಾರೆ ಮತ್ತು ಅದಕ್ಕೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕಾಗಬಹುದು?
ಸರ್ಕಾರ ಆದರೆ ಸರ್ಕಾರನೇ ಡೀಡ್, ಡೆಫಿನೆಟ್ ಡೀಡ್ ಇರುತ್ತೆ. ಅಂದರೆ ಸೈಟ್ಗಳಿಗೆ ಮಾತ್ರ, ಅಲಾಟ್ಮೆಂಟಿಗೆ ಸರ್ಕಾರ ಒಂದು ಪ್ರಿಸ್ಕ್ರೈಬ್ಡ್ ಫಾರ್ಮೆಟಲ್ಲಿ ಕೊಡ್ತಾರೆ. ಸರ್ಕಾರ is the seller and buyer, any individual can be buyer, you or me, anybody can be buyer. This deed becomes valid when we go for registration. ಯಾರು ಮಾಡಿಕೊಡ್ತಾರೆ ಅಂದರೆ ಅಲ್ಲಿ ಸರ್ಕಾರ ಮಾಡಿಕೊಡುತ್ತೆ. ಪ್ರೈವೇಟಲ್ಲಿ the seller has to come.
ಹ್ಞೂ
Seller ಒಂದು ಇಂಡಿವಿಜುವಲ್ ವ್ಯಕ್ತಿ ಆಗಿದ್ದರೆ, ಒಬ್ಬರ ಹೆಸರಲ್ಲೇ ಟೈಟಲ್ಸ್ ಇದ್ದರೆ ಅವ್ರು ಬಂದು ಮಾಡಿಕೊಡ್ತಾರೆ.
ಓಕೆ
ಇಬ್ಬರ ಹೆಸರಲ್ಲಿ ಟೈಟಲ್ಸ್ ಇದ್ದರೆ ಇಬ್ಬರು ಬಂದು ಮಾಡಿಕೊಡ್ತಾರೆ. ಒಂದು ಕಂಪನಿ ಇದ್ದರೆ ಯಾರಿಗಾದ್ರೂ ಒಬ್ರಿಗೆ ಆಥರೈಸ್ ಮಾಡ್ತಾರೆ. ಒಂದು ಪಾರ್ಟ್ನರ್ಶಿಪ್ ಡೀಡ್ ಇದ್ದರೆ, ಪಾರ್ಟ್ನರ್ಶಿಪ್ ಕಂಪನಿ ಆಗಿದ್ದರೆ ಯಾರಿಗಾದ್ರೂ ಒಬ್ರಿಗೆ ಆಥರೈಸ್ ಮಾಡ್ತಾರೆ.
Okay.
Anybody can come and do. ಈಗ ನಂದೊಂದು ಸಂಸ್ಥೆ, ನನಗೆ ಪ್ರತಿ ಸಲ ಹೋಗ್ಲಿಕ್ಕಾಗಲ್ಲ. ನಾನು ಅದಕ್ಕೆ ಒಬ್ಬರಿಗೆ ಪವರ್ ಆಫ್ ಅಟಾರ್ನಿ ಅಂತ ನನ್ನ ಆಫೀಸಲ್ಲಿ ಒಬ್ಬರಿಗೆ ಕೊಟ್ಟಿರ್ತೀನಿ.
ಆ ಪವರ್ ಆಫ್ ಅಟಾರ್ನಿ ಇಟ್ಕೊಂಡು ಯಾರು ಹೋಗ್ತಾರೆ ಅವ್ರು ರಿಜಿಸ್ಟ್ರೇಷನ್ ಮಾಡಿ ಕೊಡ್ಬೋದು ನನ್ನ ಪರವಾಗಿ.
Okay
It's valid. Registration ಮಾಡಿದ್ರೆ ಮಾತ್ರ ಅವ್ರಿಗೆ ಅಡ್ವಾಂಟೇಜ್ ಆಫ್ ಓನರ್ಶಿಪ್ ಸಿಗುತ್ತೆ.
ಓಕೆ.
ಅವ್ರು ನಾಳೆ ಲೋನ್ ತಗೋಬಹುದು, ಅದರ ಮೇಲೆ ಮನೆ ಕಟ್ಟಬೋದು. ಯಾರ್ದೋ ಹೆಸರಲ್ಲಿರೋರ ಮೇಲೆ ಮನೆ ಕಟ್ಟೋಕ್ಕಾಗಲ್ಲ. ರಿಜಿಸ್ಟ್ರೇಷನ್ ಆಗದೆ ಇದ್ದರೆ ಮನೆ ಕಟ್ಟಲಿಕ್ಕಾಗಲ್ಲ. ಪ್ಲ್ಯಾನ್ ಸ್ಯಾಂಕ್ಷನ್ ನಮ್ಮ ಹೆಸರಲ್ಲಿ ಬರುತ್ತೆ, ಲೋನ್ ನಮ್ಮ ಹೆಸರಲ್ಲಿ ಬರುತ್ತೆ. ಅಂದರೆ ಯಾರು ಬೈಯರ್ ಇದ್ದಾರೆ ಅವ್ರ ಹೆಸರಲ್ಲಿ. So buyer's duty is to get it registered.
ಹ್ಮ್
ನಮ್ಮ ಲಾನಲ್ಲಿ ಬೈಯರ್ಸ್ ಬಿವೇರ್ ಅಂತ ಇದೆ. ಯಾರೋ ಹೋಗ್ಬಿಟ್ಟು, ಈಗ ನೀವು ಹೋಗ್ಬಿಟ್ಟು ನಾನು ಸೇಲ್ ಮಾಡಿಲ್ಲ, ನಾನು ಮೋಸ ಮಾಡಿಬಿಟ್ಟಿದ್ದೀನಿ ಅಂತ ಕಂಪ್ಲೇಂಟ್ ಕೊಡ್ಲಿಕ್ಕಾಗಲ್ಲ. ನೀ as a buyer you should exercise abundant precaution. ನಾನೊಬ್ಬ ಬೈಯರ್ ಆಗಿ ಎಷ್ಟೆಷ್ಟು ಪ್ರಿಕಾಷನ್ಸ್ ತೊಗೋಬೇಕು ಅದರ ಅಷ್ಟು ತೊಗೋಬೇಕು. ಅದರಲ್ಲಿ ಸೇಲ್ ಡೀಡ್ ಮಾಡಿಸ್ಕೊಳ್ಳೋದು ಒಂದು ಪ್ರಿಕಾಷನ್, ಸೇಲ್ ಡೀಡನ್ನು ರಿಜಿಸ್ಟರ್ ಮಾಡಿಸ್ಕೊಳ್ಳೋದು ಒಂದು ಪ್ರಿಕಾಷನ್, ಅದನ್ನು ಪೊಸೆಷನ್ ತೊಗೊಳ್ಳೋದು ಇನ್ನೊಂದು ಪ್ರಿಕಾಷನ್.
ಓಕೆ.
ಸೇಲ್ ಡೀಡಲ್ಲಿ ಇದ್ದ ಹಾಗೆ ಮೆಷರ್ಮೆಂಟು ಅಲ್ಲಿ ಇದೆಯಾ ಫಿಸಿಕಲಿ ಅಂತ ನೋಡ್ಕೋಬೇಕು. ಸೇಲ್ ಡೀಡಲ್ಲಿ ತರ್ಟಿ ಫಾರ್ಟಿ ಅಂತ ಹಾಕಿರ್ತಾರೆ, ಅಲ್ಲಿಗೆ ಹೋದರೆ ತರ್ಟಿ ಫಾರ್ಟಿ ಇಲ್ಲದೆ ಇರ್ಬೋದಪ್ಪ, ಒಂದೆರಡು ಅಡಿ ಕಡಿಮೆ ಇರ್ಬೋದು.
ಹ್ಮ್ ಹ್ಮ್
ಸೊ ಇದೆಲ್ಲ ಪ್ರಿಕಾಷನ್ಸು ಬೈಯರ್ ತಗೋಬೇಕು before entering into registered sale deed.
ಖಂಡಿತ ಸರ್, ಇಷ್ಟೊತ್ತು ನೀವು ನಮ್ಮ ಕಾರ್ಯಕ್ರಮದಲ್ಲಿದ್ದು ಸೇಲ್ ಡೀಡ್ ಅಂದ್ರೇನು, ಅದರಿಂದ ಏನೇನು ಉಪಯೋಗಗಳಿದೆ, ಎಲ್ಲಿ ಮಾಡಿಸ್ಬೇಕು, ಹೇಗೆ ಮಾಡಿಸ್ಬೇಕು ಅನ್ನೋ ಎಲ್ಲ ಪ್ರೊಸೀಜರ್ ಬಗ್ಗೆ ತಿಳಿಸ್ಕೊಟ್ಟಿದ್ದೀರಾ. ಧನ್ಯವಾದ ಸರ್.
Thank you.
ನೋಡಿರಲ್ಲ ವೀಕ್ಷಕರೇ, ಮನುಷ್ಯನ ಆಸೆಯೇ ಮನೆ ಖರೀದಿಯನ್ನು ಮಾಡಬೇಕು ಅಥವಾ ಸೈಟ್ ಖರೀದಿ ಮಾಡಿ ಮನೆ ಕಟ್ಟಿಸ್ಬೇಕು ಅನ್ನೋವಂಥದ್ದು. ಈ ಎಲ್ಲ ಗೊಂದಲಗಳಿಗೆ ಉತ್ತರ ಸಿಕ್ಕಿದೆ ಅಂತ ನಾನು ಭಾವಿಸ್ತೀನಿ. ನಮ್ಮ ಮಾಧ್ಯಮ ಒಂದು ಗ್ರಂಥಾಲಯದ ಗೂಡಿದ್ದಂತೆ. ಅಂದರೆ ಇಂದಿಗೂ ಕೂಡ ಈ ಎಲ್ಲ ಮಾಹಿತಿಗಳು ಉಪಯೋಗಕ್ಕೆ ಬರುತ್ತೆ. ಇನ್ನು ಹತ್ತು ವರ್ಷ ಕಳೆದು ನೀವು ಮತ್ತೆ ನೋಡಿದರೂ ಈ ಎಲ್ಲ ಮಾಹಿತಿ ಅಂದಿಗೂ ಪ್ರಯೋಜನವಾಗತ್ತೆ. ಎಲ್ಲರಿಗೂ ಮಾಹಿತಿಯನ್ನು ನೀಡುವಂಥದ್ದೇ ನಮ್ಮ ಮೂಲ ಉದ್ದೇಶ. ಹಾಗಾಗಿ ಮತ್ತೆ ಮುಂದಿನ ದಿನಗಳಲ್ಲಿ ನಾವು ಇಂಟ್ರೆಸ್ಟಿಂಗ್ ಟಾಪಿಕ್ಗಳೊಂದಿಗೆ ನಿಮ್ಮ ಮುಂದೆ ಹಾಜರಾಗ್ತೀವಿ. ನೋಡ್ತಾ ಇರಿ ಜಿ ಎಸ್ ಎಸ್ ಮಾಧ್ಯಮ. ಇದು ಕಿರುಚಾಟ ಅಲ್ಲ, ಸ್ಪಷ್ಟತೆ. ಈ ಕಂಟೆಂಟ್ ನಿಮಗೆ ಇಷ್ಟ ಆಗಿದೆ ಅಲ್ವಾ ವೀಕ್ಷಕರೇ? ಹಾಗಿದ್ರೆ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಜೊತೆಗೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ.